ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಸಿಂಪಲ್ ವಶೀಕರಣ ಭೋಜ ಪತ್ರೆಯನ್ನು ಹೀಗೆ ಇಷ್ಟೇ ದೇವರಿಗೆ ಹರಕೆ ಕೊಡಿ ಸಾಕು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶೀಕರಣ ಚಾಲೆಂಜ್. ವೀಕ್ಷಕರೇ, ನೀವು ಯಾರ ದೇವರನ್ನು ಹರಕೆ ಹೊತ್ತಿದ್ದೀರ ಆ ದೇವರಿಗೆ ಒಂದು ನೀವು ಭೋಜ ವಶೀಕರಣ ಪತ್ರೆ ಅಂದರೆ ನೀವು ಕಾಣ್ತಿರ್ಬೋದು ದೃಶ್ಯದ ಮೇಲೆ. ಭೋಜ ಅಂದರೆ ಒಂದು ಎಣ್ಣೆ, ಹೌದಾ? ಒಂದು ಬಿಳಿ ಹಾಳೆ, ಬಿಳಿ ಹಾಳೆ ಮೇಲೆ ಎಣ್ಣೆ, ಹೌದಾ? ಎಣ್ಣೆ ಮೇಲೆ ಎಣ್ಣೆ ಹಾಕ್ಬಿಟ್ಟು ಆ ಹಾಳೆಯನ್ನು ಎಣ್ಣೆ ಮೇಲೆ ಇಡಬೇಕು, ಹೌದಾ? ಎಣ್ಣೆ ಮೇಲೆ ಇಟ್ಬಿಟ್ಟು ಅದರ ಮೇಲೆ ಒಂದು ಸ್ವಲ್ಪ ಒಂದು ಲಿಂಬೆಹಣ್ಣು ಮತ್ತು ಒಂದು ಏನದು ಅರಿಶಿಣದ ಕೊಂಬು ಮತ್ತು ಒಂದು ಬೆಳ್ಳುಳ್ಳಿ ಇದು ಇಟ್ಟರೆ ವೀಕ್ಷಕರೇ ಸಾಕು. ದೇವರಿಗೆ ಹಡಿಕೆ ಅದಕ್ಕೆ ಆ ದೇವರಿಗೆ ನೀನು ಅದಕ್ಕೆ ಮುಡುಪಿಟ್ಟರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆ ವಶ ಆಗ್ತಾರೆ. ಅದು ಹೇಗಪ್ಪ ಅಂದರೆ, ನೀವು ಹೆಣ್ಣು ದೇವರಿಗೆ ಹರಕೆ ಹೊತ್ತೀರಾ ಇಲ್ಲಪ್ಪ ಗಂಡು ದೇವರಿಗೆ ಹರಕೆ ಹೊತ್ತೀರಾ ನಿಮಗೆ ಬಿಟ್ಟಿದ್ದು ವೀಕ್ಷಕರೇ, ಹೌದಾ? ಇದೊಂದು ಕೆಲಸ ಯಾವಾಗ ಮಾಡೋಕ್ಕಂತ ಹೇಳ, ಸೋಮವಾರನೇ ಮಾಡೋಕ್ಕೆ ವೀಕ್ಷಕರೇ. ಇದೊಂದು ಕೆಲಸ ಯಾವಾಗ ಸೋಮವಾರ ಮಾಡಿದರೆ ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ವೀಕ್ಷಕರೇ ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶ ಆಗುತ್ತದೆ ವೀಕ್ಷಕರೇ. ಅದು ಹೇಗಪ್ಪ ಅಂದರೆ, ನೀವಾಗ ನೀವೇ ಎಲ್ಲ ವೀಕ್ಷಕರೇ, ಯಾವಾಗ ಬಂದು ನಾನು ತುಂಬ ಇಷ್ಟಪಡ್ತೀನಿ, ಹೌದಾ? ಸಾಯೋವರೆಗೂ ನೀನು ನನಗೆ ಇರ್ತೀನಿ ಬೇಕು ಅವ್ರದ್ದು ಜೊತೆಯಲ್ಲಿ ಸಾಯೋವರೆಗೂ, ಹೌದಾ? ನೀವು ಬಿಟ್ಟರು ಅವ್ರು ನಿಮಗೆ ಬಿಡಬಾರ್ದು ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಮಾಡುವಾಗ ನೀವು ಬಟ್ಟೆ ಮೇಲೆ ಕಪ್ಪು ಬಟ್ಟೆ, ನಿಮ್ಮ ಬಟ್ಟೆ ನಿಮ್ಮ ಬಟ್ಟೆ ಕಪ್ಪು ಬಟ್ಟೆ ಧರಿಸಬಾರ್ದು ನೀವು, ಹೌದಾ? ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು. ಮತ್ತು ನೀವು ಬಾಯಲ್ಲಿ ಯಾವುದೇ ಒಂದು ವಸ್ತು ಪದಾರ್ಥ ಒಂದು ಹಾಕೊಳ್ಳಬಾರ್ದು, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಸೋಮವಾರ ರಾತ್ರಿ ಮಾಡಬೇಕು, ಹತ್ತು ಗಂಟೆ ಇಲ್ಲ ಹತ್ತುವರೆ ಸುಮಾರು, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ Pandit Abhinandan Bhat Guruji mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಎರಡನೇ ಸಮಸ್ಯೆ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಹೌದಾ? ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ? ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತರಾಗಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಪ್ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.